ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಹೆಣ್ಮಕ್ಳು ಯಾವಾಗಲೂ ದೇವರಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದರೆ, ಅದರಲ್ಲೂ ಮದುವೆ ಆಗೋಕ್ಕಿಂತ ಮುಂಚೆ ದೇವರೇ ಒಳ್ಳೆ ಗಂಡ ಸಿಗಲಪ್ಪ, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಆಮೇಲೆ ನಮ್ಗೆ ಏನು ಬೇಕೋ ಅದನ್ನೆಲ್ಲ ಕೊಡಿಸೋ ಥರ ಇರಲಿ, ನಾವು ಆರಾಮಾಗಿರಬೇಕು, ಹಾಗೆ ಹೀಗೆ ಏನೇನೋ ಕನಸುಗಳು ಇಟ್ಕೊಂಡಿರ್ತೀವಿ, ಅದನ್ನೆಲ್ಲ ಕೇಳ್ಕೊತೀವಿ. ಆದರೆ ನಾವು ಯಾವತ್ತೂ ನಮ್ಗೆ ಒಳ್ಳೆ ಅತ್ತೆ ಮಾವ ಸಿಗಲಿ ಅಥವಾ ಒಳ್ಳೆ ಚೆನ್ನಾಗಿ ನೋಡ್ಕೊಳ್ಳೋ ಸಂಬಂಧಗಳು ಸಿಗಲಿ, ಆ ಥರ ನಾವು ಕೇಳ್ಕೊಳ್ಳೋದೇ ಇಲ್ಲ. ನಮ್ಮ ಅದು ಮೈಂಡ್ಗೂ ಬರಲ್ಲ ಅನಿಸುತ್ತೆ. ಸೊ ಆವಾಗಿನ ಟೈಮ್ಗೆ ನಮ್ಗೆ ಏನು ಅನಿಸುತ್ತೋ ನಾವು ಅದನ್ನು ಕೇಳ್ಕೊತಾ ಇರ್ತೀವಿ. ಸೊ ನಮಗೇನು ಬೇಕಾಗಿರುತ್ತೆ ಆ ಟೈಮಲ್ಲಿ, ಜಸ್ಟ್ ಒಳ್ಳೆ ಗಂಡ ಸಿಕ್ಕಿದ್ರೆ ಸಾಕು, ಒಳ್ಳೆ ಹುಡುಗ ಸಿಕ್ಕಿದ್ರೆ ಸಾಕು, ಲೈಫಲ್ಲಿ ಒಂದು ಲೆವೆಲ್ಗೆ ಸೆಟ್ಲಾಗಿದ್ದರೆ ಸಾಕು, ಈ ಥರ ಯಾವಾಗಲೂ ನಾವು ದೇವರಲ್ಲಿ ಕೇಳ್ಕೊತಾ ಇರ್ತೀವಿ. ಆದರೆ ಆ ಗಂಡನ ಜೊತೆ ಅತ್ತೆ ಮಾವನೂ ಮುಖ್ಯ ಆಗ್ತಾರೆ ಅನ್ನೋದು ನಾವು ಮರೆತು ಹೋಗ್ಬಿಟ್ಟಿರ್ತೀವಿ, ಎಕ್ಸ್ಪೆಕ್ಟು ಮಾಡಿರಲ್ಲ. ಸೊ ಅತ್ತೆ ಮಾವನು, ಗಂಡ, ಅತ್ತೆ ಮಾವ ಎಲ್ಲರೂ ಒಳ್ಳೆಯವರಾಗಿ ಸಿಗೋದು ತುಂಬಾ ರೇರು. ನಾನು ಇತ್ತೀಚೆಗೆ facebook, instagram ಲ್ಲಿ ನೋಡ್ತಾ ಇರೋ ನೋಡ್ತಾ ಇರೋದು ಏನಂದರೆ, ಸುಮಾರು ಜನ ಅತ್ತೆ ಮಾವ ತುಂಬ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ ಎಲ್ರಿಗೂ. ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋ ಅತ್ತೆ ಮಾವಂದಿರು ಸಿಕ್ಕಿದ್ದಾರೆ. ಸೇಮ್ ಅದೇ ಥರ ನನಗೂ ಅಷ್ಟೇ, ನಮ್ಮ ಅತ್ತೆ ಮಾವನು ಮಗಳಿಗಿಂತ ಹೆಚ್ಚಾಗಿ ನನ್ನ ನೋಡ್ಕೊತಾರೆ. ನನಗೇನು ಬೇಕೋ ಎಲ್ಲನೂ ಅವರು ನನಗೆ ಕೊಟ್ಟಿದ್ದಾರೆ. ಅನಿಸುತ್ತೆ ಒಂದೊಂದು ಸತಿ ಸಾಕಪ್ಪ ಈ ಜನ್ಮಕ್ಕೆ ಇಷ್ಟು ಅಂತ. ಯಾಕಂದರೆ ನಾನು ತುಂಬ ಇನ್ಸಿಡೆಂಟ್ಗಳನ್ನ ನೋಡ್ಬಿಟ್ಟಿದ್ದೀನಿ ನನ್ನ ಸರೌಂಡಿಂಗ್ಸಲ್ಲಿ. ಅವರ ಅತ್ತೆ ಮಾವ ಹೇಗೆ ಅವರನ್ನು ನಡೆಸ್ಕೊತಾರೆ, ಗಂಡ ಹೇಗೆ ನಡೆಸ್ಕೊತಾರೆ, ನೆಮ್ಮದಿ ಹೇಗೆ ಕೆಟ್ಟೋಗಿರುತ್ತೆ, ಈ ಥರ ತುಂಬ ಇನ್ಸಿಡೆಂಟ್ಗಳನ್ನ ನೋಡಿದ್ದೀನಿ. ಸೊ ಹಾಗಾಗಿ ಆ ಇನ್ಸಿಡೆಂಟ್ಗಳನ್ನ ನೋಡಿಬಿಟ್ಟು ಒಂದು ಲೆವೆಲ್ಗೆ ಓಕೆ ಅಲ್ವಾ, ನಮಗೇನೋ ಒಂದು ದೇವರು ಕೊಟ್ಟಿದ್ದಾನೆ, ಯಾವುದೋ ಜನ್ಮದ ಪುಣ್ಯ ನಮಗೆ ಅಂತ ನಮಗೆಲ್ಲೋ ಒಂದು ಸತಿ ಅನ್ನಿಸ್ತಾ ಇರತ್ತೆ. So I am happy, like ನನಗೆ ಈ ಥರ ಅತ್ತೆ ಮಾವ ಸಿಕ್ಕಿರೋದ್ರಿಂದ ನನ್ನ ನನ್ನ ಜೀವನ ಒಂದು ಲೆವೆಲ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಹಸ್ಬೆಂಡು ಅವರ ಬಗ್ಗೆ ನಾನು ಹೇಳೋ ಹಾಗೆ ಇಲ್ಲ. ಸೊ ತುಂಬ ಒಳ್ಳೆಯ ಮನುಷ್ಯ. ಆ್ಯಂಡ್ ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂತ ನಾನು ಮೊದಲೇ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅವ್ರೇನು ಸೆಲೆಬ್ರೇಷನ್ ಏನು ಬೇಡ ಅಂತ ಹೇಳ್ತಾಯಿದ್ರು. ಬಟ್ ನನ್ನ ಮಗ ಒಂದು ನೂರು ಸತಿ ಕೇಳಿದ್ನೇನೋ ಅನಿಸುತ್ತೆ, ನನಗೆ ಕೇಕ್ ಬೇಕು ಕೇಕ್ ಬೇಕು ಅಂತ, ಕೇಕ್ ಕಟ್ ಮಾಡೇ ಇಲ್ಲ ಅಂತ. ಸೊ ಹಾಗಾಗಿ ಅವನ ಒಂದು ಫೋರ್ಸಿಗೆ ಕೇಕ್ ತಗೊಂಬಂದು ಮನೆಯಲ್ಲಿ ನಾನ್ ವೆಜ್ ಮಾಡಿ ಒಂದು ಒಂದು ಲೆವೆಲ್ಗೆ ವೆಡ್ಡಿಂಗ್ ಆ್ಯನಿವರ್ಸರಿನ, ಅತ್ತೆ ಮಾವನ ವೆಡ್ಡಿಂಗ್ ಆ್ಯನಿವರ್ಸರಿನ ಮಾಡಿದ್ವಿ. ಸೊ ಅವರು ಇನ್ನೂ ಹೆಚ್ಚು ಕಾಲ ಚೆನ್ನಾಗಿರಲಿ ಮತ್ತು ಆರೋಗ್ಯವಾಗಿರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.
ಏನಪ್ಪ ಬರೀ ಅತ್ತೆ ಮಾವನ ಬಗ್ಗೆನೇ ಮಾತಾಡ್ತಾಳೆ ಅಂದ್ಕೋಬೇಡಿ. ಎಲ್ರಿಗೂ ಈ ಥರನೇ ಅತ್ತೆ ಮಾವನೇ ಸಿಗಲಿ ಅಂತ ನಾನು ನಾನು ಅಂದ್ಕೊತೀನಿ, ಎಲ್ಲ ಹೆಣ್ಮಕ್ಳಿಗೂ ಸಿಗಲಿ ಅಂತ. Because rare ಈ ಥರ ಸಿಗೋದು, ಅದಕ್ಕೆ.